ನಮ್ಮ ಜೀವನದಲ್ಲಿ ನಮ್ಮ ದಾರಿಗೆ ಅಡ್ಡ ಬರುವಂತ ಅಥವಾ ನಮ್ಮನ್ನ ಕೆಣಕುವಂತ ಪ್ರತಿಯೊಬ್ಬರ ಮೇಲೂ ಕೂಡ ನಾವು ನಮ್ಮ ಶಕ್ತಿ ತೋರಿಸಬೇಕಾಗಿಲ್ಲ, ಅವ್ರ ವಿರುದ್ಧ ನಾವು ಗೆಲ್ಲಬೇಕಾಗೂ ಇಲ್ಲ. ಹನುಮಂತ ಸಮುದ್ರವನ್ನ ದಾಟಿ ಲಂಕೆಗೆ ಹೋಗ್ತಿರ್ಬೇಕಾದ್ರೆ ಆ ಸಮುದ್ರದ ಮಧ್ಯದಲ್ಲಿ ಸುರಸ ಅನ್ನುವಂತ ರಾಕ್ಷಸಿ ಹನುಮಂತನ ದಾರಿಗೆ ಅಡ್ಡ ನಿಲ್ತಾಳೆ. ನಾನು ನಿನ್ನನ್ನ ನುಂಗ್ತೀನಿ ಅಂತ ಹೇಳ್ತಾಳೆ. ಆಗ ತುಂಬಾ ಶಕ್ತಿವಂತ ಆಗಿರುವಂತ ಹನುಮಂತ ಆ ರಾಕ್ಷಸಿಯ ಜೊತೆ ಯುದ್ಧ ಕಿಳಿಯೋದಿಲ್ಲ, ಜಗಳ ಕಿಳಿಯೋದಿಲ್ಲ. ಆ ರಾಕ್ಷಸಿಗಿಂತ ಗಾತ್ರದಲ್ಲಿ ತುಂಬಾ ಸಣ್ಣವರಾಗ್ತಾರೆ. ಆ ರಾಕ್ಷಸಿಯ ಬಾಯಿ ಒಳಗೆ ಹೋಗಿ ಅವ್ರಿನ್ನೇನು ಬಾಯಿನ ಮುಚ್ಚೋದ್ರೊಳಗಡೆ ಆ ಬಾಯಿಂದ ಹೊರಗೆ ಬರ್ತಾರೆ. ಲಂಕೆಯ ಕಡೆಗೆ ತಮ್ಮ ಪ್ರಯಾಣವನ್ನ ಮುಂದುವರಿಸ್ತಾರೆ. ಅವತ್ತು ಹನುಮಂತ ತನ್ನೆಲ್ಲಾ ಶಕ್ತಿಯನ್ನು ಕೂಡ ಉಪಯೋಗಿಸಿ ಆ ರಾಕ್ಷಸಿಯ ವಿರುದ್ಧ ಗೆಲ್ಬೋದಿತ್ತು. ಆದ್ರೆ ಹನುಮಂತ ಆ ರೀತಿ ಮಾಡೋದಿಲ್ಲ. Because ಹನುಮಂತನ ಮುಖ್ಯವಾದ ಗುರಿ ಸೀತಾಮಾತೆಯನ್ನು ಹುಡುಕೋದಾಗಿತ್ತೆ ಹೊರತು ಈ ರಾಕ್ಷಸಿಯ ವಿರುದ್ಧ ಗೆಲ್ಲೋದಲ್ಲ. ಸೊ ನಮ್ಮ ಜೀವನದಲ್ಲೂ ಕೂಡ ನಾವು ನಮ್ಮ ಗುರಿಗೆ ತುಂಬಾ ಹತ್ತಿರ ಇದ್ದಾಗ ನಮ್ಮ ದಾರಿಗೆ ಬೇಡದೇ ಇರುವಂತಹ ಜನಗಳು, ಬೇಡದೇ ಇರುವಂತಹ ಸಿಚುವೇಶನ್ಗಳು ಅಡ್ಡ ಬಂದು ನಮ್ಮನ್ನ ಡಿಸ್ಟ್ರಾಕ್ಟ್ ಮಾಡುವಂತ ಪ್ರಯತ್ನ ಮಾಡ್ತವೆ. ಆಗ ನಮ್ಮ ಈಗೋ ಹರ್ಟ್ ಆಗ್ಬಿಡುತ್ತೆ. ನಮ್ಮ ಮನಸ್ಸು ನಮ್ಗೆ ಹೇಳುತ್ತೆ, ಅವನ ವಿರುದ್ಧ ಹೋರಾಡು, ಅವನ್ನ ಸೋಲ್ಸು, ನೀನು ಗೆಲ್ಬೇಕು ಅಂತ. ಆಗ ನಾವೇನ್ ಮಾಡ್ತೀವಿ, ಅವನ್ನ ಸೋಲ್ಸ್ಬೇಕು ಅಂತ ಅವನ ಜೊತೆ ಜಗಳ ಕೇಳಿತೀವಿ, ನಮ್ಮ ಮುಂದೆ ಇರುವಂತ ಗುರಿಯನ್ನ ಮರಿತೀವಿ. ಸೊ ನಮ್ಮ ಗುರಿಯನ್ನ ನಾವು ತಲುಪಬೇಕು ಅಂದ್ರೆ ನಮ್ಮ ದಾರಿ ಮಧ್ಯದಲ್ಲಿ ಅಡ್ಡವಾಗಿ ಬರುವಂತ ಇಂಥ ಜನಗಳನ್ನ ನಾವು ಇಗ್ನೋರ್ ಮಾಡಬೇಕು ಅಂತ ನಾವು ಹನುಮಂತನಿಂದ ಕಲಿಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಎಲ್ರಿಗೂ ಕೂಡ ಶೇರ್ ಮಾಡಿ.